ಅಣ್ಣ, ನಾನು ಹಸುಗೂಸು ಇರುವಾಗಲೇ ನನ್ನನ್ನು ಮನೆಯಲ್ಲಿ ಇಟ್ಟುಕೊಂಡು ಒಡ ಹುಟ್ಟಿದ ತಮ್ಮನಿಗಿಂತಲೂ ಪ್ರೀತಿ ಮಮತೆ ವಾತ್ಸಲ್ಯವನ್ನು ತೋರಿಸಿ ನನ್ನನ್ನು ದೊಡ್ಡವನಾಗಿ ಬೆಳೆಸಿದೀಯ. ಆದರೆ ಇಲ್ಲಿ ನಡೆದ ಪಂಚಾಯತಿಯನ್ನು ನೋಡಿದರೆ ಮುಂದಿನ ನನ್ನ ಬದುಕು, ಮುಂದಿನ ಜೀವನ ಹೇಗಂತ ಮನದಲ್ಲಿ ಕೊರಗುವಂತಾಗಿದೆ ಅಣ್ಣ, ಕೊರಗುವಂತಾಗಿದೆ.
ನೋಡು ಸೋದರ, ಹುಟ್ಟಿಸಿದ ದೇವರು ಹುಲ್ಲನ್ನು ಮೇಯಿಸಲಾರ. ಬದುಕಂದರೆ ಏನೆಂದು ಗೊತ್ತಿದೆಯಾ ನಿನಗೆ? ಬುದ್ಧ ಹೇಳ್ತಾನೆ ಪ್ರೀತಿ ಮತ್ತು ಶಾಂತಿ ಅಂತ. ಏಕಲವ್ಯ ಹೇಳ್ತಾನೆ ಬದುಕಂದರೆ ಗುರಿ ಅಂತ. ಶ್ರೀಮಂತ ಹೇಳ್ತಾನೆ ಮೋಜು ಮತ್ತು ಮಸ್ತಿ ಅಂತ. ಹಸಿದವನು ಹೇಳ್ತಾನೆ ನನ್ನ ಪಾಲಿನ ಅರ್ಧ ರೊಟ್ಟಿ ಅಂತ. ಹೀಗೆ ಜೀವನದಲ್ಲಿ ಒಂದೊಂದು ರೀತಿ ಬದುಕು ಕಾಣ್ತದೆ. ಒಮ್ಮೆ ಕಳೆದರೆ ಮುಗಿಯಿತು, ಯಾವುದೂ ಹಿಂದಿರುಗಿ ಬರುವುದಿಲ್ಲ. ದುಃಖ, ನೋವು, ನಿರಾಸೆ ಎಲ್ಲರಿಗೂ ಇದೆ. ಅವುಗಳ ಮಧ್ಯೆ ಸಂತೋಷದಿಂದ ತೃಪ್ತಿಯಿಂದ ಬದುಕುವುದೇ ಜೀವನ. ಆ ಸುಭಾಷ್ ಹಸುಗೂಸು ಇರುವಾಗಲೇ ತಂದೆ ತಾಯಿ ದೂರವಾದರೆಂದು ಮನದಲ್ಲಿ ಮರಗದಿರು. ನಿನ್ನ ಬೆಂಬಲಗಾಗಿ ನಾನಿಲ್ಲವೇ, ನನ್ನ ತಮ್ಮಂದಿರಿಲ್ಲವೇ?
ಆಯ್ತಣ್ಣ, ನಿನ್ನ ನುಡಿಮುತ್ತಿನ ವಾಕ್ಯಗಳನ್ನು ಕೇಳುತ್ತ ನಿಂತರೆ ಸ್ವರ್ಗವೇ ದೊರೆತಿದಂತಾಯ್ತು. ನಾನು ಯಾವುದಕ್ಕೆ ಚಿಂತಿಸದೆ ನೀವು ಹೇಳಿದಂತೆ ಕೇಳುತ್ತಾ ನಿನ್ನ ಜೊತೆಯಲ್ಲಿ ಇರುತ್ತೇನೆ.
ಶ್ರೀರಾಮಚಂದ್ರ, ಇಲ್ಲಿಯವರೆಗೆ ನಡೆದ ಪಂಚಾಯಿತಿಯನ್ನು ನೀನೇ ಕೇಳಿದೆಯಲ್ಲ. ನೀನು ಒಪ್ಪಿಕೊಂಡಂತೆ ಶಿವರಾಜ ಮತ್ತು ಈ ಸುಭಾಷ್ ಚಂದ್ರನನ್ನು ತಮ್ಮನೆಂದು ಒಪ್ಪುವುದಕ್ಕೆ ಸಾಧ್ಯವಿಲ್ಲ. ಅವನು ನಮ್ಮಪ್ಪನಿಗೆ ಎರಡನೇ ಹೆಂಡತಿಗೆ ಹುಟ್ಟಿದ ಮಗನೆಂದು ಜರಿದಾಯಿತು. ನಾವು ಕಂಡಂತೆ ಕದ್ದು ಮದುವೆಯಾಗಿದ್ದ ನಿಮ್ ದೊಡ್ಡಪ್ಪ ಸಾಯುವ ಮೊದಲೇ ಸುಭಾಷ್ ಚಂದ್ರನನ್ನು ಅನಾಥನನ್ನಾಗಿಯೇ ಮಾಡಿ ಹೋಗಿದ್ದಾನೆ. ಮುಂದೇನು ಮಾಡಬೇಕೆಂದು ನೀನೇ ಹೇಳಬೇಕು.
ಯಜಮಾನ, ನಿಮಗಿಂತ ನಾನು ಹಿರಿಯನೇ. ನೀವು ಏನು ಮಾಡಬೇಕಂತ ಹೇಳಿದರೆ ಪಂಚಾಯತಿ ಮುಗಿಸೋಣ.
ಶ್ರೀರಾಮಚಂದ್ರ, ವಯಸ್ಸಿನಲ್ಲಿ ನಾವು ನಿಮಗಿಂತ ಹಿರಿಯರಾದರೂ ಸಹಿತ ನೀನು ಈ ಊರಲ್ಲಿ ನಂಬಿಕೆಗೆ ಮತ್ತೊಂದು ಹೆಸರು ಗಳಿಸಿರುವ ಈ ಊರ ದೇವಸ್ಥಾನದ ಧರ್ಮದರ್ಶಿ. ನಿನ್ನ ಮೇಲೆ ಸುತ್ತ ಹತ್ತು ಹಳ್ಳಿಗೆ ನಂಬಿಕೆ ಇದೆ. ನಿಮ್ ದೊಡ್ಡಪ್ಪ ಸಾಯುವ ಮೊದಲು ಸುಭಾಷ್ ಚಂದ್ರನನ್ನು ಅನಾಥನನ್ನಾಗಿಯೇ ಮಾಡಿ ಹೋಗಿದ್ದಾನೆ. ಮುಂದೇನು ಮಾಡಬೇಕೆಂದು ನೀನೇ ತೀರ್ಮಾನ ಮಾಡಬೇಕು.
ನೋಡಿ, ನೀವು ತಿಳಿದಂತೆ ನಾನೇನು ದೊಡ್ಡ ಆಸ್ತಿವಂತನಲ್ಲ.
ಈಗಂತ ನನ್ನ ತಮ್ಮನನ್ನು ಕೈ ಬಿಡುದಿಲ್ಲ. ಈ ಕ್ಷಣದಿಂದ ಇವನು ನನ್ನ ತಮ್ಮನೇ. ಒಡ ಒಡ ಹುಟ್ಟಿದ ತಮ್ಮನಿಗಿಂತ ನಾನು ನೋಡಿಕೊಳ್ಳುತ್ತೇನೆ. ಇಸುವನಿಗಿರುವಷ್ಟು ಆಸ್ತಿಯಲ್ಲಿ ಅಧಿಕಾರ ಪಾಲು ಇವನಿಗಿರುತ್ತದೆ. ಆ ಸುಭಾಷ್, ನೀನು ಮನೆಗೆ ಹೋಗು. ನಿಮ್ಮ ಅತ್ತಿಗೆ ಹತ್ತಿರ ಮಾತನಾಡಿ ತೋಟಕ್ಕೆ ಹೋಗು. ಮುಂದಿನ ತಿಂಗಳ ನಿನ್ನ ಮದುವೆ ಮಾಡಿ ಇಡೀ ಊರಿಗೆ ಊಟ ಹಾಕಿಸುತ್ತೇನೆ. ಆದ ನಂತರ ನೀನೇ ಧರ್ಮದರ್ಶಿ ಆಗುವಂತೆ.
ಅಣ್ಣ ಅಣ್ಣ, ಈ ಕ್ಷಣದಿಂದ ನ್ಯಾಯ ನೀತಿ ಧರ್ಮ ಪಾಲಕನಾಗಿ ನಿನ್ನ ಸೇವೆ ಮಾಡಿಕೊಂಡಿರುತ್ತೇನೆ. ಈ ಊರಿನವರ ಮುಂದೆ ಸುಭಾಷ್ ಚಂದ್ರ ಶ್ರೀರಾಮಚಂದ್ರನ ತಮ್ಮನೆಂದು ಎದೆ ಉಬ್ಬಿಸಿಕೊಂಡು ಓಡಾಡುತ್ತೇನೆ. ನಿನ್ನನ್ನು ಕೀರ್ತಿ ಶಿಖರದ ಮೇಲೆ ನಿಲ್ಲಿಸುತ್ತೇನೆ. ನಿನ್ನ ಆಜ್ಞೆ ಪರಿಪಾಲಕನಾಗಿ ಬಾಳುತ್ತೇನೆ. ನಾನು ಮನೆಗೆ ಹೋಗುತ್ತೇನೆ ಅಣ್ಣ.
ಶ್ರೀರಾಮಚಂದ್ರ, ಒಡ ಹುಟ್ಟಿದವರನ್ನೇ ಅಡಿಯಾಳಾಗಿಸಿಕೊಂಡು ಬದುಕುತ್ತಿರುವ ಈ ಸಮಾಜದಲ್ಲಿ ದೊಡ್ಡಪ್ಪನ ಮಗನಿಗೆ ದೊಡ್ಡಸ್ತಿಕೆ ಕೊಡುತ್ತೇನೆಂದು ನಿನ್ನ ಹಿರಿಯ ಗುಣಕ್ಕೆ ನಾವೆಲ್ಲ ಚಿರಋಣಿ. ನಿಮ್ಮ ಧರ್ಮವಂತರ ಮನೆತನ ಯಾವಾಗಲೂ ನಗುನಗುತ್ತಿರಲಿ. ನಿಮ್ಮ ಧರ್ಮವಂತರ ಮನೆತನ ಇಡೀ ಊರಿಗೆ ಧರ್ಮದ ಕಳಸವಾಗಿರಲಿ. ನಾವಿನ್ನು ಬರುತ್ತೇವೆ.
ಹೋಗಿ ಬನ್ನಿ ಸರ್.
ಹಠ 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 ಹಠವಾದಿ ಘಟ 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 ಸರ್ಪ ಹಠ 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 ಹಠವಾದಿ ಘಟ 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 ಸರ್ಪ ಶಿವಪಂಚಮಿ ಶಿವಪಂಚಮಿ.
ನಿಲ್ಲು ಶ್ರೀರಾಮಚಂದ್ರ, ತಂದೆ ಎನಿಸಿಕೊಂಡ ಮಾತಾಡನ ಮಾಡಿ ಫಲತಾಯಿಗೆ ಹುಟ್ಟಿದ ಮಗನಿಗೆ ನಿನ್ನ ಮನೆಯಲ್ಲಿ ಪಾಲನಾಗಿ ಬಂದೆ. ಪಂಚಾಯತಿ ಕರ್ತನೆ ಮಾತು ಕೊಟ್ಟಷ್ಟು ಉದಾರಿಯಾಗಿ ನಿನ್ನ ದೊಡ್ಡಪ್ಪನಿಗೆ ಹುಟ್ಟಿದ ಏಕೈಕ ಸಂತಾನ ನನಗೇಕೆ ಬಿಟ್ಟು ಕೊಡಬಾರದು? ಈ ದೇವಸ್ಥಾನದ ಆಡಳಿತ ಧರ್ಮದರ್ಶಿಯ ಹುದ್ದೆಯನ್ನು
ದೊಡ್ಡಪ್ಪನ ಮಗನೆಂದು ದೊಡ್ಡ ನುಡಿಗಳನ್ನಾಡಿದರು ಸಾಲದು. ದೇವಸ್ಥಾನದ ಜಾತ್ರೆ ವಹಿಸಿಕೊಳ್ಳೋದು ನ್ಯಾಯ ನೀತಿ ಧರ್ಮದ ಅರ್ಥ ತಿಳಿದಿರ್ಬೇಕ. ಸ್ವಾರ್ಥದಾಸ ಸ್ವಾರ್ಥ ಮುನ್ನಡೆಸುವ ಸದ್ಗುಣ ಹೊಂದಿರ್ಬೇಕ.
ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾನು ದುಷ್ಟ ಗುಣದವನೇ?
ನನ್ನ ದೃಷ್ಟಿಯಲ್ಲಿ ಅಷ್ಟೇ ಯಾಕೆ ಶಿವರಾಜ್, ಇಡೀ ಸಮಾಜದ ದೃಷ್ಟಿಯಲ್ಲಿ ನೀನೊಬ್ಬ ದರೋಡೆಕೋರ, ಆಸ್ತಿ ಸಲುವಾಗಿ ತಂದೆಯನ್ನು ಸಾಯಿಸಿದ ಕೊಲೆಗಾರ. ಇದೇ ದೇವಸ್ಥಾನದ ಅಧಿಕಾರಕ್ಕಾಗಿ ಸೋದರ ಮಾವನನ್ನೇ ಮಧ್ಯ ಮಧ್ಯೆ ಕಳಿಸಿದ ಕೀರ್ತನೆಂಬ ಸತ್ಯ ಸಂಗತಿ. ಆದರೆ ನಿಮ್ಮಪ್ಪನ ಪುಣ್ಯದ ಫಲದಿಂದ ನೀನು ಜೈಲಿಗೆ ಸೇರಲಿಲ್ಲ. ಅಷ್ಟಕ್ಕೆ ಸಂತೋಷ ಪಡೆದು ಬಿಟ್ಟು ನನ್ನ ಮಾರ್ತೇಶ್ವರನ ದೇವಸ್ಥಾನ ಮೇಲೆ ಕಣ್ಣಾಕಿ ನಿನ್ನ ಕಣ್ಣುಗಳ ಹೊರಟು ಹೋಗ್ತದೆ, ಹುಷಾರ್.
ಶ್ರೀರಾಮ, ನನಗೆ ಉಪದೇಶ ಮಾಡಲು ಇದು ನಿನ್ನಪ್ಪನ ಸತ್ತಲ್ಲ, ನನ್ನಪ್ಪನ ಆಸ್ತಿ ಅಲ್ಲ. ಆದರೆ ಸೋದರ ಭಾವದಿಂದ ಬಳುವಳಿಯನ್ನೇ ಗೋಪುರೆಂದುಕೊಂಡಿರುವ ಈ ಪಟ್ಟವನ್ನು ನಾನು ಕಿತ್ತುಕೊಳ್ಳದೆ ಬಿಡುವುದಿಲ್ಲ.
ಇದರಲ್ಲಿ ಕಿತ್ತುಕೊಳ್ಳುವುದು ಏನಿದೆ? ಈ ಧರ್ಮದರ್ಶಿಯ ಪಟ್ಟಕ್ಕೆ ಕಿತ್ತಾಡುವುದರಲ್ಲಿ ಅರ್ಥವಿಲ್ಲ. ನೋಡು ಶಿವರಾಜ್, ಮೊದಲು ನೀನು ಸನ್ಮಾರ್ಗದ ಕಡೆ ಹೊರಡು. ಈ ಸಮಾಜದಲ್ಲಿ ನೀನೊಬ್ಬ ನೀತಿವಂತ, ನ್ಯಾಯವಂತ, ಧರ್ಮವಂತ ಹೆಸರು. ಈ ಸಮಾಜ ನಿನ್ನನ್ನು ನಂಬಿದಾಗ ನಾನೇ ಕರೆದು ಈ ಹುದ್ದೆಯಲ್ಲಿ ಕೂರಿಸುತ್ತೇನೆ. ಅದು ಬಿಟ್ಟು ಮನದಲ್ಲಿ ಸ್ವಾರ್ಥ ತುಂಬಿಕೊಂಡ ದೇವರ ವಿಗ್ರಹಗಳನ್ನು ಕದಿಯುವ ಸಂಚು ರೂಪಿಸಿಕೊಂಡ ಈ ಧರ್ಮದರ್ಶಿಯ ಪಟ್ಟಕ್ಕೆ ವಂಚಾಕಿಕೊಂಡು ಕುಳಿತರೆ ಅದು ನನ್ನ ಜೀವ ಇರುವವರೆಗೂ ದಕ್ಕಲಾರದು ನೆನಪಿಡಿಗ.
ಜೀವ ಕಣ್ಣಿಗೆ ಕಾಣದ ಮರಿಯಲ್ಲಿ ಅಡಿಗೆ ಯಮನ ಸನ್ನಿಧಾನದಲ್ಲಿ ಹೊಂಚು ಹಾಕಿಕೊಂಡಿರುವ ನಿನ್ನ ಜೀವ ತೆಗೆಯುವುದು ಎಷ್ಟರ ಮಾತು ಶ್ರೀರಾಮಚಂದ್ರ. ಶಾಂತಿ ಗ್ರಾಮದಲ್ಲಿ ಶಾಂತಿಯನ್ನು ಎಬ್ಬಿಸಿ ಗ್ರಾಮದ ಜನರ ಮಧ್ಯೆ ಗಲಾಟೆಯನ್ನು ಸೃಷ್ಟಿಸಿ ನನ್ನ ಆಕ್ರೋಶ ಆಡುವ ಮುನ್ನವೇ ದೇವಸ್ಥಾನದ ಮೂರ್ತಿಯನ್ನು ಭಗ್ನಗೊಳಿಸಿ ನನ್ನ ಕೆಲಸ ಸಾಧಿಸಿಕೊಂಡು ವಿದೇಶಿಗರ ಕಣ್ಣಿಗೆ ನಾನಾಗಬೇಕು. ವಿನೂತನ ಅಧಿಪತಿ. ಈಗ ನನ್ನ ಆಸೆಗೆ ಕಲ್ಲು ಹಾಕುತ್ತಿವೆ ಶ್ರೀರಾಮಚಂದ್ರ. ಸೂಳಿನ ಮಗನಿಗೆ ಮುಂದೆ ಸರದಾರನಾಗೆಂದು ಪಂಚಾಯತಿ ಕಟ್ಟೆಯಲ್ಲಿ ಆಶ್ರಯ ಮಾಡಿದೀಯಾ ಶ್ರೀರಾಮ? ಒಂದೇ ವಂಶದಲ್ಲಿ ಹುಟ್ಟಿದರೆ ಈ ಬಲ ಸಿಡಿದಂತೆ ಕೋಮೆಚ್ಚಿ ಶಿವರಾಜನ ಮೆರೆಯದೆ ಹೋದೆಯಾ? ನೀನು ಹರಿಯುವ ಮೊದಲೇ ನಿನ್ನ ಮನೆತನವನ್ನು ಸುಟ್ಟು ಭಸ್ಮ ಮಾಡಬೇಕಿತ್ತು. ಅದೇ ನಾನು ಮಾಡಿದ ಅತಿ ದೊಡ್ಡ ತಪ್ಪು. ಉನ್ನತ ಅಧಿಕಾರಿಗಳ ಬೆಂಬಲದಿಂದ ವಿದೇಶಿಗರ ಹಣದ ಸಾಕದ ಸಿಂಹದಂತೆ ಗರ್ಜಿಸುತ್ತಾ ಹುಲಿಯಂತೆ ಜಿಗಿದಾಡುತ್ತಾ ಕಣ್ಣಿಗೆ ಕಂಡವರನ್ನು ಕಾವಡಿಯಲ್ಲಿ ತುಳಿಯುವಂತೆ ದೇಶದಲ್ಲಿರುವ ಅಮೂಲ್ಯ ಸಂಪತ್ತನ್ನು ಕ್ಷಣ ಮಾತ್ರದಲ್ಲಿ ಅಪಹರಿಸಿ ಇಂಟರ್ನ್ಯಾಷನಲ್ ದರೋಡೆಕೋರರಾಗಿದ್ದರು. ನಿಮ್ಮ ಅಧೀನದಲ್ಲಿರುವ ಒಟ್ಟೂರಿನ ದೇವಸ್ಥಾನ ನಿಧಿಯನ್ನು ಅಪಹರಿಸಿದ ನಾನು ದರೋಡೆಕೋರನಾಗಿದ್ದಕ್ಕೆ ಅರ್ಥವಿಲ್ಲ. ಶ್ರೀರಾಮ, ಗ್ರಾಮಸ್ಥರ ದೃಷ್ಟಿಯಲ್ಲಿ ಶ್ರೀರಾಮಚಂದ್ರನಂತೆ ನಿಂತಿರುವ ನಿನ್ನ ಸ್ಥಾನಕ್ಕೆ ನಾನು ಬರಬೇಕೆನ್ನುವ ನನ್ನ ಆಸೆಗೆ ಕಲ್ಲಾಗಿ ನನ್ನ ನಿಧಿ ಕೋರತನಕ್ಕೆ ಭಂಗ ತಂದೆಯಲ್ಲ. ನನ್ನ ಚಿಕ್ಕಪ್ಪನ ಮಗನೆನ್ನುವುದು ಲೆಕ್ಕಿಸದೆ ನಿನ್ನ ಎದೆ ಶಿಳ ರಕ್ತ ಕುಡಿದು ಆ ದೇವಸ್ಥಾನ ನಿಧಿಯೊಂದಿಗೆ ಆ ವಿಗ್ರಹವನ್ನು ವಿದೇಶಕ್ಕೆ ಪಾರ್ಸಲ್ ಮಾಡಿ ನಂಬರ್ ಒನ್ ಕಿಲಾಡಿಗೆ ಮೆರೆಗಿದ್ದರೆ ನನ್ನ ಹೆಸರು ಶಿವರಾಜರೇ ಅಲ್ಲ.
ಹೇ ಹಟ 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 ಹಠವಾದಿ ಘಟ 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 ಸರ್ಪ.